ಶ್ರೀ ಪೋಲೇಲಮ್ಮ ಜಾತ್ರೆ ಮಹೋತ್ಸವ. ಶ್ರೀ ನಗರೇಶ್ವರಿ ದೇವಸ್ಥಾನ, ಗುರುಮಿಟ್ಕಲ್, ತಾಲೂಕು ಗುರುಮಿಟ್ಕಲ್, ಜಿಲ್ಲೆ ಯಾದಗಿರಿ. ಭಕ್ತಾದಿಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಪೋಲೇಲಮ್ಮ ಎಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿಸಲಾಗುವುದು. ಕಾರಣ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಜಾತ್ರೆಯಲ್ಲಿ ಕೈಕುಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮೊದಲನೇ ಬಾರಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ಶಾಲು ಹೊದಿಸಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ತದನಂತರ ಸತತವಾಗಿ ಎರಡು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ ಹಾಗೂ ತೆಂಗಿನಕಾಯಿ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಇದು ಸತತವಾಗಿ ನಡೆಯುವುದು. ತದನಂತರ ನಾಲ್ಕು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ. ಇದು ಕಂಟಿನ್ಯೂ ಆಗಿ, ಅಂದರೆ ಸತತವಾಗಿ ನಡೆಸಲಾಗುತ್ತದೆ. ಈ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತೆಲಂಗಾಣ ಹಾಗೂ ಕರ್ನಾಟಕದ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕೈಕುಸ್ತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಕರ್ನಾಟಕ ಹಾಗೂ ತೆಲಂಗಾಣ ಕೈಕುಸ್ತಿ ವೀರಾದಿ ವೀರರಲ್ಲಿ ಹಾಗೂ ಎಲ್ಲಮ್ಮ ದೇವಿ, ಪೋಲೇಲ ಎಲ್ಲಮ್ಮ ದೇವಿ ಭಕ್ತರಲ್ಲಿ ವಿನಂತಿ. ತಾವೆಲ್ಲರೂ ಬಂಧು ಮಿತ್ರರೊಂದಿಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಪರಸ್ಥಳದಿಂದ ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತದೆ. ಅದಕ್ಕಾಗಿ ತಾವೆಲ್ಲರೂ ತಮ್ಮ ಕುಟುಂಬ ಸಹಪರಿವಾರದೊಂದಿಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಮಸ್ತ ಗುರುಮಿಟ್ಕಲ್ ಗ್ರಾಮ ನಿವಾಸಿಗಳ ವತಿಯಿಂದ ತಮ್ಮೆಲ್ಲರಿಗೆ ಸ್ವಾಗತ, ಸುಸ್ವಾಗತ, ಧನ್ಯವಾದಗಳು, ನಮಸ್ಕಾರ.